ವಿಶೇಷವಾಗಿ ರಂಜಾನ್ ಬಂದರೆ ವಿಶೇಷವಾಗಿ ಇವತ್ತು ನಾವು ಹಲೀಮಾ ಅಂತಕ್ಕಂಥದ್ದನ್ನು ಕೂಡ ವಿಶೇಷವಾಗಿರ್ತಕ್ಕಂಥ ಪದಾರ್ಥ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಅದರಲ್ಲೂ ರಂಜಾನ್ ಸಂದರ್ಭದಲ್ಲಿ ನಾವು ಇಡೀ ದಿವಸ ಉಪವಾಸ ಮಾಡೋದ್ರಿಂದ, ಉಪವಾಸವನ್ನು ಬಿಡುವಂಥ ಸಂದರ್ಭದಲ್ಲಿ ಸಂಜೆ ವೇಳೆಗೆ ಉಪವಾಸ ಬಿಡುವ ಸಂದರ್ಭದಲ್ಲಿ ಅವರು ಇವತ್ತು ಹಲೀಮಾವನ್ನು ಸೇವನೆ ಮಾಡ್ತಕ್ಕಂಥದ್ದು ಕೂಡ ಸಹಜವಾಗಿದೆ. ವಿಶೇಷವಾಗಿ ಹಲೀಮಾ ಅಂತಕ್ಕಂಥದ್ದು ನಾವು ಈಗ ಮಾಂಸದಿಂದ ತಯಾರಿಸಿರ್ತಕ್ಕಂಥ ಒಂದು ಪದಾರ್ಥ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ರೀತಿಯ ಪದಾರ್ಥಗಳನ್ನು ಹಾಕಿ ಶಕ್ತಿಯುತವಾಗಿರ್ತಕ್ಕಂಥ ಪ್ರೋಟೀನ್ ಯುಕ್ತವಾಗಿರ್ತಕ್ಕಂಥ ಪದಾರ್ಥಗಳನ್ನು ಹಾಕಿ ತಯಾರಿಸಿರ್ತಕ್ಕಂಥ ಒಂದು ಪಿಸ್ತಾ ಹಲೀಮಾ ಅಂತ ಅಂತ ಹೇಳ್ಬೋದಾಗಿದೆ. ಇದನ್ನ ಇವತ್ತು ಇಂಥ ಹಲೀಮಾವನ್ನ ಪ್ರತಿ ವರ್ಷಕ್ಕೆ ಒಂದು ಬಾರಿ ಶಿವಾಜಿನಗರದಲ್ಲಿರ್ತಕ್ಕಂತಹ ಶಿವಾಜಿನಗರದ ಇನ್ಫೆಂಟ್ರಿ ರಸ್ತೆಯಲ್ಲಿರ್ತಕ್ಕಂಥ ಒಂದು ಪಿಸ್ತಾ ಹೌಸ್ ಅಂದ್ರೆ ಹೈದರಾಬಾದ್ ಮೂಲದ ಒಂದು ಕಂಪನಿ ಪ್ರತಿ ವರ್ಷ ರಂಜಾನ್ ಸಂದರ್ಭದಲ್ಲಿ ಕೂಡ ಇಲ್ಲಿ ಬಂದು ಅವರು ತಮ್ಮ ಕ್ಯಾಂಪನ್ನು ಹಾಕಿ ಒಂದು ತಿಂಗಳು ಕಾಲ ಇಲ್ಲಿ ಪಿಸ್ತಾವನ್ನು ಕೂಡ ತಯಾರು ಮಾಡ್ತಾರೆ. ವಿಶೇಷವಾಗಿ ಈ ಪಿಸ್ತಕ್ಕೆ ಸಾಕಷ್ಟು ಬೇಡಿಕೆ ಕೂಡ ಇದೆ ಅನ್ಬೋದಾಗಿದೆ. ಬನ್ನಿ, ನಾವು ಈ ಪಿಸ್ತಾ ಹೌಸ್ ಅಲ್ಲಿ ಯಾವ ರೀತಿಯಾಗಿ ಹಲಿಮವನ್ನ ತಯಾರು ಮಾಡ್ತಕ್ಕಂಥ ಮಾಡ್ತಾ ಇದ್ರನ್ನ ಕೂಡ ನಾವು ನೋಡೋಣ. ಈಗ ನಾವು ಹಲಿಮಾವನ್ನು ತಯಾರಿಸ್ತಕ್ಕಂಥ ಒಂದು ನಾವು ಪಾಕ ಪಾಕಶಾಲೆಗೆ ಕೂಡ ಬಂದಿದ್ದೀವಿ. ವಿಶೇಷವಾಗಿ ನೋಡಬಹುದಾಗಿದೆ, ಮಾಂಸ ಅಂದ್ರೆ ಕುರಿಗಳ ಮಾಂಸದಿಂದ ತಯಾರಿಸ್ತಕ್ಕಂಥ ಈ ಹಲೀಮಾ ಅಂತಕ್ಕಂಥ ಒಂದು ವಿಶೇಷ ಅಂತ ಹೇಳ್ಬೋದು. ಇದಕ್ಕೆ ಬೇರೆ ಬೇರೆ ಆಗಿರ್ತಕ್ಕಂಥ ಡ್ರೈ ಫ್ರೂಟ್ಸ್ಗಳನ್ನ ಬೆರೆಸಿ ಇದನ್ನ ಸಂಪೂರ್ಣವಾಗಿ ಹದ ಮಾಡಿ ಇದನ್ನ ತಯಾರಿಸಿ ಕೂಡ ಇದನ್ನ ಜನರಿಗೆ ನೀಡಲಾಗ್ತದೆ. ವಿಶೇಷವಾಗಿ ಈ ಒಂದು ಪದಾರ್ಥವನ್ನ ತಿನ್ನೋದ್ರಿಂದ, ಈ ಒಂದು ಹಲಿಮವನ್ನ ತಿನ್ನೋದ್ರಿಂದ ಉಪವಾಸ ಇಡೀ ದಿವಸ ಉಪವಾಸ ಮಾಡೋದ್ರಿಂದ ಏನು ಅವರ ಶಕ್ತಿ ಏನು ಕೊನೆಗೆ ಉಪವಾಸ ಬಿಡೋ ಸಂದರ್ಭದಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ಮತ್ತಷ್ಟು ಅವರ ಒಂದು ಶಕ್ತಿ, ದೇಹದಲ್ಲಿರ್ತಕ್ಕಂಥ ಶಕ್ತಿ ಇನ್ನಷ್ಟು ಹೆಚ್ಚಾಗ್ತದೆ ಅಂತ ಅನ್ಕೊಳ್ಬೋದಾಗಿದೆ. ವಿಶೇಷವಾಗಿ ಪ್ರೋಟೀನ್ ಯುಕ್ತವಾಗಿರ್ತಕ್ಕಂಥ ಈ ಒಂದು ಹಲಿಮ ಬಹಳಷ್ಟು ಕೂಡ ರಂಜಾನ್ ಸಂದರ್ಭದಲ್ಲಿ ಕೂಡ ಪ್ರಸಿದ್ಧಿ ಪಡೆದುಕೊಂಡಿದೆ ಅಂತ ಹೇಳ್ಬೋದಾಗಿದೆ. ನಾವಿಲ್ಲಿ ನೋಡ್ಬೋದಾಗಿದೆ, ವಿಶೇಷವಾಗಿ ಇವತ್ತು ಹಲಿಮವನ್ನು ಯಾವ ರೀತಿಯಾಗಿ ತಯಾರಿಸಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದಾಗಿದೆ. ವಿಶೇಷವಾಗಿ ಬನ್ನಿ, ಈ ಹಲಿಮವನ್ನು ತಯಾರಿಸ್ತಕ್ಕಂಥ ಪಾಕ ಪರಿಣಿತರಾಗಿರ್ತಕ್ಕಂಥ ಗೋಪಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ.
ಹಲೀಮ್ ಇದು ಉಪವಾಸಕ್ಕೋಸ್ಕರ ಸ್ಪೆಷಲ್ ಐಟಮ್ ಇದು. ವೀಟು ವೀಟು ಗೋಧಿ ಹಿಟ್ಟು ಎಲ್ಲ ಗರಂ ಮಸಾಲೆ ಎಲ್ಲ ಇದೆ.
ಹಾ ಹಾ ಉಪವಾಸ ಸಂದರ್ಭದಲ್ಲಿ ಮಾಡ್ತೀವಿ.
ಉಪವಾಸ ಉಪವಾಸ
ಇದು ಒಂದು ಏನು ವಿಶೇಷ ಅದು ಇದು?
ಸ್ಪೆಷಲ್ ಅಂದರೆ ರಂಜಾನ್ ಸ್ಪೆಷಲ್ ಇದು.
ಹಾ
ಉಪವಾಸಕ್ಕೋಸ್ಕರ ಇದು ಒಂದು ಅಂದರೆ ನೆಕ್ಸ್ಟ್ ದಿನ ಅಂದರೆ ಉಪವಾಸ ಇರ್ಬೋದು.
ಹ್ಮ್
ವಿಟಮಿನ್ಸ್ ಇರ್ತದೆ, ಒಳ್ಳೆಯದು ವಿಟಮಿನ್ಸ್.
ಒಳ್ಳೆ ವಿಟಮಿನ್ ಸಿಗ್ತದೆ. ಆ ಏನೇನು ಹಾಕಿ ತಯಾರು ಮಾಡ್ತೀರಾ ಸರ್?
ಎಲ್ಲ ಗರಂ ಮಸಾಲೆ ಇರ್ತದೆ, ತುಪ್ಪ ಇರ್ತದೆ, ಒರಿಜಿನಲ್ ತುಪ್ಪ ಇರ್ತದೆ.
ಹ್ಞೂ ಹ್ಞೂ
ಹಿಟ್ಟು ಗೋಧಿ ರವೆ ಮಾಡ್ತೀವಿ, ಗೋಧಿ ತಂದು ರವೆ ಮಾಡ್ತೀವಿ, ಹಿಟ್ಟು ಮಾಡಿ ನಾವು ಮೆಣಸು ಬ್ಯಾಳೆ ಹಾಲು ಇರ್ತದೆ.
ಹಾಂ ಹ್ಞೂ ಹ್ಞೂ ಮಾಂಸ ಅಂದರೆ ಆಡು ಮತ್ತು ಮಟನ್ ಸರ್, ಏನು ಸರ್ ಇದು?
ಇದು ಪೋಟೇಲ್ ಪೋಟೇಲ್ ಅಂತ ಹಾಕ್ತಾರೆ.
ಹಾಂ, ಅಲ್ಲ, ಮಟನ್ ಏನು ಇದು ಆಡುದು ಯಾವ ಮಧ್ಯಾಹ್ನ ಸಂದರ್ಭದಲ್ಲಿ ಕೂಡ ತಯಾರು ಮಾಡ್ತೀರಾ? ಯಾವುದು?
ರಾತ್ರಿ ಇದು ಒಂದು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ.
ಹಾಂ,
ಇವಾಗ ಒಂದು ಬೆಳಗ್ಗೆ ಮೂರು ನಾಲ್ಕು ಗಂಟೆ ಕ್ಲೋಸ್ ಆಗ್ತದೆ. ಹನ್ನೆರಡು ಗಂಟೆ ಆಗಬೇಕು ರೆಡಿ ಆಗ್ತದೆ.
ಇದು ಮಾಡಲಿಕ್ಕೆ ಹನ್ನೆರಡು ತಾಸುಗಳ ಕಾಲ ತಯಾರು ಮಾಡ್ತೀರಾ?
ಹನ್ನೆರಡು ಹಾಂ ಹನ್ನೆರಡು ತಾಸು.
ಅಂದರೆ ಯಾವ ವ್ರತ ಮೊದಲು ಮಟನ್ಗಳನ್ನು ಪೂರ್ತಿ ಕುದಿಸಿ?
ಮಟನ್ ಮಿರ್ಚಿ ಹಾಕಿ ಎಲ್ಲ ಕುದಿಸ್ತೀವಿ.
ಹಾಂ ಹಾಂ
ಒಂದು ಹತ್ತು ಗಂಟೆ ಬೇಕು. ಅದು ಆಯ್ತು ಮೇಲೆ ಗೋಧಿ ಹಿಟ್ಟು ಹಾಕ್ತೀವಿ.
ಹ್ಞೂ ಹ್ಞೂ
ಗೋಧಿ ಹಿಟ್ಟು ಹಾಕಿ ತುಪ್ಪ ಆಮೇಲೆ ಗರಂ ಮಸಾಲ ಮಾಡಿ ಒಂದು ಮೂರು ಗಂಟೆ ದಮ್ ಇಡ್ತೀವಿ.
ಹ್ಞೂ
ದಮ್ ಆದಮೇಲೆ ಇದು ಪ್ರಾಸೆಸ್ ಫೈನಲ್ ಪ್ರಾಸೆಸ್ ಫೈನಲ್ ಮಾಡಿ ಡಬ್ಬೆ ಎಲ್ಲ ಪ್ಯಾಕ್ ಪ್ಯಾಕ್ ಆಗಿ.
ಫೈನಲ್ ಮಾಡ್ತಾರೆ. ಇದು ಹೆಚ್ಚು ಬೇಡಿಕೆನಾ ಸರ್? ಏನು ಭಾಳ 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 ಜನ ತಗೋತಾರೆ ಇದು?
ಹಾಂ, ದಿನ ಒಂದು ಮುನ್ನೂರು ಕೆ ಜಿ ಆಗುತ್ತೆ.
ಹೇಗೆ?
ಭಾನುವಾರ, ಶನಿವಾರ, ಶುಕ್ರವಾರ ದಿನ ಆರು ಏಳು ಎರಡು ನೂರು ಕೆ ಜಿ ದಿನ.
ಹ್ಞೂ
ಮಾಮೂಲು ನಾಲ್ಕು ದಿನ ಮುನ್ನೂರು ಕೆ ಜಿ ದಿನ.
ಮುನ್ನೂರು ಕೆ ಜಿ ಹೋಗುತ್ತೆ. ಸುಮಾರು ಎಷ್ಟು ಜನ ಪಾಕಶಾಲೆಯಲ್ಲಿ ಇದ್ದಾರೆ ತಯಾರು ಮಾಡಿ?
ಇಲ್ಲಿ ಕಿಚನಲ್ಲಿ ಕೆಲಸ ಮಾಡೋರು ಇಪ್ಪತ್ತು ಜನ ಇದ್ರು, ಹೊರಗಡೆ ಎಲ್ಲ ನಲವತ್ತೈದು ಜನ.
ಹಾಂ, ನೋಡ್ಬೋದಾಗಿದೆ. ವಿಶೇಷವಾಗಿ ಪಾಕ ಪರಿಣಿತರಾಗಿರ್ತಕ್ಕಂಥ ಗೋಪಾಲ್ ಅವರು ನಾವು ಯಾವ ರೀತಿ ತಯಾರು ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಅಂದರೆ ಒಂದು ಹಲೀಮವನ್ನ ತಯಾರು ಮಾಡಲಿಕ್ಕೆ ಹನ್ನೆರಡು ತಾಸುಗಳ ಕಾಲ ಅವರು ಟೈಮನ್ನು ತಗೋತಾರೆ. ವಿಶೇಷವಾಗಿ ಮಾಂಸವನ್ನ, ಕುರಿ ಮಾಂಸವನ್ನ ತಂದು ಅದನ್ನ ಹದ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ತುಪ್ಪ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಪ್ರೋಟೀನ್ ಯುಕ್ತ ಆಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನ ಬೆದರಿಸಿ ಬೆರೆಸಿ ಅದನ್ನು ಸಂಪೂರ್ಣವಾಗಿ ಹದ ಮಾಡಿ ಒಂದು ಬಾಕ್ಸಲ್ಲಿ ತುಂಬೋದ್ರ ಮೂಲಕ ಅದನ್ನು ಮಾರಾಟ ಮಾಡಲಾಗ್ತದೆ. ವಿಶೇಷವಾಗಿ ಈ ಹಲೀಮಾ ಅಂತಕ್ಕಂಥ ದಿನಕ್ಕೆ ಒಂದು ಮುನ್ನೂರಿಂದ ನಾನ್ನೂರು ಕೆ ಜಿ ಕೂಡ ಇವತ್ತು ಈ ರಂಜಾನ್ ಸಂದರ್ಭ ಮಾರಾಟ ಆಗುತ್ತೆ. ಶನಿವಾರ ಮತ್ತು ಭಾನುವಾರ ಸಂದರ್ಭಗಳಲ್ಲಿ ಆರುನೂರಿಂದ ಏಳ್ನೂರು ಕೆ ಕೆ ಜಿ ಇರ್ತಕ್ಕಂಥದ್ದು ಮಾರಾಟ ಆಗತಕ್ಕಂಥ ಮಾರಾಟ ಆಗ್ತದೆ. ಒಟ್ಟಾರೆಯಾಗಿ ಈ ಒಂದು ಹಲೀಮಾವನ್ನು ನಾವು ತಯಾರಿಸೋದನ್ನು ಕೂಡ ನೋಡಬಹುದಾಗಿದೆ. ವಿಶೇಷವಾಗಿ ಆಂಧ್ರ ಪ್ರದೇಶದ ಮೂಲದ ಎಲ್ಲ ಪಾಕದ ಪರಿಣಿತರು ಕೂಡ ಇಲ್ಲಿ ಒಂದು ಆಗಮಿಸಿ ಈ ಒಂದು ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರು ಇವತ್ತು ಶಿವಾಜಿನಗರದ ಇನ್ಫೆಂಟ್ರಿ ರಸ್ತೆಯಲ್ಲಿರ್ತಕ್ಕಂತಹ ಯಾರು ಇವತ್ತು ರಂಜಾನ್ ಸಂದರ್ಭದಲ್ಲಿ ಈ ಒಂದು ಹಲೀಮಾವನ್ನು ಇಷ್ಟಪಡ್ತಾರೋ ಅವರು ಈ ಶಿವಾಜಿನಗರದ ಇನ್ಫೆಂಟ್ರಿ ರಸ್ತೆಯಲ್ಲಿರ್ತಕ್ಕಂಥ ಗುಲಿಸ್ತಾನ್ ಶಾದಿ ಮಾಲ್ನಲ್ಲಿ ಬಂದು ಸಂಪರ್ಕಿಸಿದರೆ ತಮ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಹಲೀಮಾ ಕೂಡ ಸಿಗಲಿದೆ.